ಹಸಿ ಮಾಂಸ ಅದು ರಕ್ತದ ಜೊತೆ ಇದ್ರೆ ಏನೋ ರುಚಿ ಜಾಸ್ತಿ ಅಂತ. ಅದು ಯಾರಪ್ಪ ನಿಜವಾಗ್ಲೂ ಅದು ಇರ್ಬೋದು, ತಿನ್ನೋ ತಿನ್ನೋರು ಇರ್ಬೋದು, ಬಟ್ that is good. ಅವರ ಒಂದು ಆ, ಇರ್ಬೋದು, ಬಟ್ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ. ಬಟ್ ಅಣ್ಣನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಹೀರೋಯಿನ್ ಅವರು ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಎಲ್ಲ ಪಾತ್ರಗಳು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ನಿರ್ದೇಶಕರು. ಈ ಪಿಕ್ಚರ್ಲಿ ಒಂದು ಸ್ಪೆಷಾಲಿಟಿ ಇದೆ, ಬಹಳಷ್ಟು ಜನ ಸೇರಿಕೊಂಡು ಇದನ್ನ ನಿರ್ಮಾಣ ಮಾಡಿರೋದು ಬಹಳ ಪ್ರೀತಿಯಿಂದ. ಒಳ್ಳೇದಾಗಲಿ ಅವ್ರಿಗೆಲ್ರಿಗೂ. ಇನ್ನು ನೀವು ಕೈ ಹಿಡಿಬೇಕು. ನೀವೆಲ್ಲ ಒಂದು ಹತ್ತತ್ತು ಜನಕ್ಕೆ ಹೇಳಿದ್ರೆ ಅವ್ರು ಇನ್ನೊಂದು ಹತ್ತು ಜನಕ್ಕೆ ಹೇಳ್ತಾರೆ. ಅದರಿಂದ ಪಬ್ಲಿಸಿಟಿ, ಮೌತ್ ಪಬ್ಲಿಸಿಟಿ ಆಗುತ್ತೆ. ಎಲ್ಲರೂ ಬಂದು ನೋಡ್ತಾರೆ ಈ ಸಿನಿಮಾ. ನಮ್ಮ ಹಂಗು ನಮ್ಮ ಅಣ್ಣಂಗೆ ಒಳ್ಳೇದಾಗುತ್ತೆ ಈ ಸಿನಿಮಾ ಮೂಲಕ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಈ ಮೂಲಕ ಮತ್ತೊಮ್ಮೆ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ರಿಪ್ಪನ್ ಸ್ವಾಮಿಗೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you, thank you so much. Bye. Hero heroine ಇಲ್ಲ ಅಂದ್ರೆ ಫೋಟೋ ತೆಗ್ಸ್ಕೊಳ್ಳಿ ಎಲ್ಲರೂ. Good luck ma'am, good luck ma'am, very good job. Good luck, good luck, good luck, good luck.
Thank you so much. ದಯವಿಟ್ಟು ಯಾರೆಲ್ಲ ಬಂದಿದ್ದೀರಾ, ನಿಮ್ಮ ರಿವ್ಯೂ ಅನ್ನ ಇಲ್ಲಿ ಹೊರಗಡೆ ನಾವು ನಿಂತಿದ್ದೇವೆ. ಸೊ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ರಿವ್ಯೂ ಅನ್ನ ಹೇಳಿ.
Exit ಯಾವುದು?
ಸೊ ನಮ್ಮ ರಿಪ್ಪನ್ ಸ್ವಾಮಿ ತಂಡಕ್ಕೆ ಸಪೋರ್ಟ್.
ಅದು ಹೌಸ್ಫುಲ್ ಆಗಿತ್ತು.
ಖುಷಿ ಆಯ್ತು, ಒಂಥರ ಚೆನ್ನಾಗಿದೆ. ಈ ಥರ ನಮ್ಮ ಅಣ್ಣನ ನಾನು ಯಾವತ್ತು ಈ ಕ್ರೂರತ್ವದಲ್ಲಿ ನೋಡಿರ್ಲಿಲ್ಲ, ಇಷ್ಟೊಂದು ಕ್ರೂರತ್ವ. ಆ, ಒಂದು ಒಂದು ಡಿಫ್ರೆಂಟ್ ಪರ್ಫಾರ್ಮೆನ್ಸು, ಒಂದು ಒಳ್ಳೆ ಕತೆ ಬೇರೆ ಥರ ಇದೆ. ಆಮೇಲೆ ಟ್ವಿಸ್ಟ್ಗಳು ಚೆನ್ನಾಗಿದೆ. ಈ ಥರ ಒಂದು ಕಾನ್ಸೆಪ್ಟು ನಮ್ಮ ಅಣ್ಣ ಮಾಡಿರೋದನ್ನ ನಾನು ನೋಡಿರ್ಲಿಲ್ಲ. ಅದು ಹೊಸತನ ಇದೆ. ಪರ್ಫಾರ್ಮೆನ್ಸ್ ತುಂಬ ಫೆರೋಷಿಯಸ್ ಆಗಿದೆ. ಜೊತೆಗೆ ಸ್ಕ್ರೀನ್ ಪ್ಲೇನು ಅಷ್ಟೇ, ಏನೋ ಒಂಥರ ಬೇರೆ ಥರ ಚೆನ್ನಾಗಿದೆ. ಆಮೇಲೆ ಮಾಡಿರೋ ಪಾತ್ರಗಳು ಅಷ್ಟೇ ವಿಭಿನ್ನತೆ ಇದೆ. ಪಿಕ್ಚರ್ ಚೆನ್ನಾಗಿದೆ. ಆಲ್ರೆಡಿ ಎಲ್ಲ ಕಡೆ ಪ್ರೀಮಿಯರ್ ಆಗಿ ಎಲ್ಲ ಕಡೆ ತುಂಬ ಜನ ನೋಡಿ ತುಂಬ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ. ನಾವು ಹೇಳೋದಕ್ಕಿಂತ ನೀವುಗಳು ಬಂದು ನೀವುಗಳು ನೋಡಿ ನಿಮ್ಮ ಒಂದು ಅನಿಸಿಕೆ ಹಾಗೂ ನಿಮ್ಮ ಒಂದು ಪ್ರೀತಿನ ಈ ಸಿನಿಮಾ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಎಲ್ಲ ಥರ ರೋಲ್ಸ್ ಮಾಡಿದ್ದಾರೆ ಆಲ್ರೆಡಿ ರಾಘು ಸರ್. ನಿಮ್ಗೆ ಯಾವ ಥರ ನೋಡೋಕೆ ಇಷ್ಟ ಅವ್ರನ್ನ ಅಂತ?
ಈ ಥರ ಮಾಡಿರಲಿಲ್ಲ ನಮ್ಮ ಅಣ್ಣ, ಇಷ್ಟು ಆರೋಗ್ಯವಾಗಿ ಯಾವತ್ತೂ ಮಾಡಿರಲಿಲ್ಲ.
ಹಾಂ, ಈ ಥರ ಮಾಡಿದ್ರು.
ನಮ್ಮ ಅಣ್ಣನ ಬಗ್ಗೆ ನಮಗೆ ಹೇಳ್ತೀರಾ? ನಮ್ಮ ಅಣ್ಣ ಈ ಥರ ರೋಲ್ ಮಾಡಿರಲಿಲ್ಲ. So this is the most different role ಅನ್ಸುತ್ತೆ. ಇನ್ನು ಅವ್ರನ್ನ ಬೇರೆ ಥರ ನೋಡ್ಬೇಕಂದ್ರೆ ನಾನು ಹೇಳ್ತೀನಿ ಮುಂದಕ್ಕೆ ಏನು ಮಾಡಬೇಕು ಅಂತ.
ಸರ್, ಚಿನ್ನಾರಿ ಮುತ್ತ ಇಂದ ಇವಾಗ ರಿಪ್ಪನ್ ಸ್ವಾಮಿ ಆಗಿ ಹೆಸರೇನಾದ್ರು ಬದಲಾಗುತ್ತಾ ಅಂತ?
ನಾವೇ
ಚಿನ್ನಾರಿ ಮುತ್ತ vijay raghavendra ಇಂದ ರಿಪ್ಪನ್ ಸ್ವಾಮಿ ರಿಜ- vijay raghavendra ಆಗುತ್ತಾ ಅಂತ?
ನೀವು ಏನು ಕರಿತೀರೋ ಅದು ಆಗ್ತಾನೆ ಅವನು. ನೀವು ಏನು ಹೇಳ್ತೀರೋ ಅದ್ರ ಪ್ರಕಾರ ನಮ್ಮ ಅಣ್ಣ ಬೆಳೀತಾರೆ. ಸೊ ಎಲ್ಲ ನಮ್ಮ ಅಭಿಮಾನಿಗಳ ಕೈಯಲ್ಲಿರೋದು. ಸೊ ಅವರು ಹೇಗೆ ಏನು ಅಂತ ಪ್ರೀತಿ ಕೊಡ್ತಾರೋ ಅದ್ರ ಪ್ರಕಾರ ಅವ್ನು ಬೆಳೀತಾನೆ. ಸೊ ಬೆಳೆದಿದ್ದಾರೆ, ಇಷ್ಟು ಮಟ್ಟಿಗೆ ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಕೊಂಡು ಇನ್ನೂ ಬೆಳಿಬೇಕು, ಬೆಳಿತೀವಿ. ನಾನು ಸಹ ಬೆಳಿಬೇಕು, ಎಲ್ರಿಗೂ ಒಳ್ಳೇದಾಗುತ್ತೆ. ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಇನ್ನೂ ಇದ್ರ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು.
ಸರ್.
ಸರ್, ಮತ್ ಮತ್ತೆ ಒಟ್ಟಿಗೆ ಮಾಡೋದು ಯಾವಾಗ ಸರ್ ನೀವಿಬ್ರು ಸೇರ್ಕೊಂಡು?
ಹೇಳ್ತೀನಿ ಬೇಗ, ಸರ್ಪ್ರೈಸ್ ಅದು. Thank you so much.
ಇತ್ತೀಚೆಗೆ ನೀವು ಎಲ್ಲಿ ಕಾಣಿಸ್ಕೊಂತ ಇಲ್ಲ,
ಗೊತ್ತಿಲ್ಲ ಚಿನ್ನ, ಹಂಗೆ ಏನು ಎಲ್ಲ ಸುಮ್ಮನೆ ಇಲ್ಲ ಎಲ್ಲೋ ಓಡಾಡ್ತಾ ಇದೀನಿ, ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕು ಅಂತ. ಹೇಳ್ತೀನಿ ಚಿನ್ನ, ಎಲ್ಲ ಹೇಳ್ತೀನಿ, ಎಲ್ಲ ಹೇಳ್ತೀನಿ, ಸದ್ಯದಲ್ಲೇ ಹೇಳ್ತೀನಿ. Thank you so much. Lots of love. Bye bye.
Thank you. ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ನಿಮಗೆ?
First half ತುಂಬ ಡೈರೆಕ್ಟರ್ ಕ್ಯಾರೆಕ್ಟರ್ಸ್ ಎಲ್ಲ ಚೆನ್ನಾಗಿ ಬಿಲ್ಡಪ್ ತೋರಿಸ್ತಾರೆ. Second half full twist and turn, super. Climax ಅಂತೂ ಸೂಪರ್ ಇದೆ.
Thank you. ಹೇಗಿತ್ತು cinema?
Crazy thriller, suspense is crazy, and actors did very well, very well.
Movie ಭಾಳ ಚೆನ್ನಾಗಿತ್ತು. ಥ್ರಿಲ್ಲರ್ ಲಾಸ್ಟ್ ತರ್ಟಿ ಮಿನಿಟ್ಸಲ್ಲಿ ಇಡೀ ಪಿಕ್ಚರ್ ನಮಗೆ ಕ್ಲಾರಿಟಿ ಸಿಗುತ್ತೆ, ಯಾರು ಏನು ಮಾಡಿದ್ರು ಅಂತ. ಭಾಳ ಚೆನ್ನಾಗಿತ್ತು. ಎಲ್ಲರೂ ಬಂದು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you.
Movie ತುಂಬ ಚೆನ್ನಾಗಿದೆ. ನೆಗೆಟಿವ್ ಶೇರಲ್ಲಿ vijay raghavendra ಅವ್ರನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದುಬಿಟ್ಟು ಮೂವಿ ನೋಡಿ. vijay raghavendra ಅವ್ರಿಗೆ ಸಕ್ಸಸ್ ಆಗಲಿ. Thank you.
ಮಾಸಿವಾಗಿ ಮಾಡಿದ್ದಾರೆ, ಎಲ್ಲರೂ ಬಂದು ನೋಡಿ.
ಅಲ್ಲ, ನಿಮ್ಗೆ ಏನು ಇಷ್ಟ ಆಯ್ತು?
ಮಾಸ್ ಮಾಸ್ ಆ್ಯಕ್ಟಿಂಗ್ ಚೆನ್ನಾಗಿದೆ.
Hey, it's one of the best movies I have seen in Kannada of late. Not only Kannada, in other languages as well. ಎಲ್ಲರೂ ಅಷ್ಟೇ ಥಿಯೇಟ್ರಿಗೆ ಬಂದು ನೋಡಿ, ಎಂಜಾಯ್ ಮಾಡಿ. ಆ ಫೀಲ್ನ, ಆ ಫೀಲ್ ಇದೆಯಲ್ಲ, it's really good. ಒಂದು ಥ್ರಿಲ್ಲರ್ ಮೂವಿ ಅಂತ ಹೇಳಿದ್ರೆ ಸಿನಿಮಾದಲ್ಲಿ ಕೂತ್ಕೊಂಡು ನಿಮ್ಮನ್ನು ನೀವು ಮರಿಬೇಕು. You just forget yourself. Just two and half hours you just forget, give it to the cinema. Come one fine day where you can spend two and half hours with your family. You will have a good time. ಪೈಸಾ ವಸೂಲ್ ಅಂತಾರ, ಆ ಥರ. And Vijay Raghavendra has nailed it.
Sir, ನಿಮಗೆ ಯಾರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು?
Vijay Raghavendra character ತುಂಬ ಇಷ್ಟ ಆಯಿತು. ಆಮೇಲೆ ಹೀರೋಯಿನ್ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸ್ ಆಫೀಸರ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಫ್ರೆಂಡ್ ಪಾತ್ರನೂ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಐದು ಜನ ಮುದುಕರ ಪಾತ್ರ ಇದೆಯಲ್ಲ, it's it's an asset to the entire film. Too good. ಎಲ್ಲರೂ ಅಷ್ಟೇ ಈ ಸಿನಿಮಾ ನೋಡಿ, ಎಲ್ಲರಿಗೂ ಹೇಳಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you so much.
ಏ ತಮ್ಮ.
ಅಣ್ಣನ ಥರನೇ ಇರೋದು, ಅಣ್ಣನ ಥರನೇ ಪ್ರೀತಿ ಮಾಡ್ತಾರೆ. ಚೆನ್ನಾಗಿದೆ. ತುಂಬಾ ಖುಷಿ ಪಟ್ಟ, ತುಂಬಾನೇ ಇನ್ವಾಲ್ವ್ ಆಗಿ ಸಿನಿಮಾ ನೋಡ್ತಾ ಇದ್ದ. ಇಂಟರ್ವೆಲ್ ಅಲ್ಲಿ ಇಲ್ಲಿವರೆಗೂ ಚೆನ್ನಾಗಿದೆ, ಮುಂದಕ್ಕೆ ಹೇಗಿದೆ ನೋಡ್ತೀನಿ ಅಂತ. ಸಿನಿಮಾ ಆದ್ಮೇಲೆ ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಮಾಡಿದೆ, ಇಡೀ ಟೀಮ್ ಬಹಳ ಚೆನ್ನಾಗಿ ಮಾಡಿದೆ, ಈ ತರ ನಾನೇನೋ ನೋಡೇ ಇರಲಿಲ್ಲ ಅನ್ನೋ ಥರ ಒಂದು ಒಳ್ಳೆ ಮಾತುಗಳನ್ನ ಸಿನಿಮಾ ಬಗ್ಗೆ ಆಡಿದ್ದಾನೆ. ಈ ಸಿನಿಮಾಗೆ ತುಂಬ ಹೃದಯದಿಂದ ಅವನು ಒಳ್ಳೆ ರೀತಿಯಲ್ಲಿ ನಮ್ಗೆಲ್ರಿಗೂ ಶುಭಾಶಯ ಕೋರಿದ್ದಾನೆ. ನನಗೆ ಬಹಳ ಮುಖ್ಯ. ಮುರಳಿ ಒಂದು ಸಿನಿಮಾ ನೋಡಿ ನನಗೆ ಬಹಳ ಖುಷಿ ಆಯಿತು. ನಮ್ಮ ಇಡೀ ಟೀಮ್ಗೆ ವಿಶ್ ಮಾಡಿ ಬಹಳ ಖುಷಿ ಆಯಿತು. ಇವತ್ತು ಪೇಡ್ ಪ್ರೀಮಿಯರಲ್ಲಿ ನಮ್ಮ ಸಿನಿಪೊಲಿಸಲ್ಲಿ ಈ ಹಾಲ್ ಇಷ್ಟು ಜನಭರಿತವಾಗಿ ಸಿನಿಮಾ ಎಲ್ಲರೂ ನೋಡಿ ಇಷ್ಟಪಟ್ಟಿತ್ತು. ಆ ಸಿನಿಮಾದಲ್ಲಿನ ಹಲವಾರು ವಿಚಾರಗಳ ಬಗ್ಗೆ ಮಾತಾಡಿ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಹೇಳೋದು ನಮಗೆ ಒಂದು ಚಿತ್ರತಂಡವಾಗಿ ಬಹಳ ದೊಡ್ಡ ಗೆಲುವು ಅಂತ ನನಗೆ.
ಸರ್, ಆಡಿಯನ್ಸ್ ಹೇಳ್ತಿದ್ರು ಈ ತರ ಮಲಯಾಳಮಲ್ಲಿ ಈ ತರ ಸಿನಿಮಾಗಳು ನೋಡ್ತಿದ್ವಿ ನೋಡ್ತಿದ್ವಿ ಇವಾಗ ಕನ್ನಡದಲ್ಲಿ ನೋಡೋ ತರ ಮಾಡಿದ್ದಾರೆ, ಜನಗಳು ನೋಡ್ಬೇಕಿದ್ದ ಈ ತರ ಸಿನಿಮಾಗಳನ್ನ ಅಂತ ಅಂದ್ಬಿಟ್ಟು ಹೇಳ್ತಿದ್ರು ತುಂಬಾ ಜನ.
ಹಾ ಹಾ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸಿ ಜನ ಅಷ್ಟು ಚೆನ್ನಾಗಿ ಅದ್ರ ಸಿನಿಮಾ ಬಗ್ಗೆ ಸಿನಿಮಾನ ಒಪ್ಕೊಂಡಿದ್ದಾರೆ, ಅದನ್ನ ವಿಮರ್ಶೆ ಮಾಡಿ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಬಹಳ ದೊಡ್ಡ ವಿಷಯ ಅದು. ಒಂದು ಸಿನಿಮಾ ಮಾಡಿ, ಒಂದು ಡೈರೆಕ್ಟರ್ ಈ ತರ ಪಾತ್ರಗಳನ್ನ ಸೃಷ್ಟಿ ಮಾಡಿ ತುಂಬಾ ಒಳ್ಳೆ ಸ್ಟೋರಿ ಟೆಲ್ಲಿಂಗ್ ಎಲ್ಲ ಆಗಿದೆ. ಸೊ ಇನ್ನು ಮೇಲೆ ಅದು ನಿಮ್ ಕೈಲಿದೆ ಅಷ್ಟೇ. ಸಿನಿಮಾ ಬಗ್ಗೆ ಏನ್ ಮಾತಾಡ್ತೀರಾ, ಹೇಗೆ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತೀರಾ ಅನ್ನೋದು ಎಲ್ಲ ನಿಮ್ಮ ಮೇಲೆ ಅವಲಂಬಿತ.
ಸರ್, ನಿಮಗೆ ಇನ್ನೊಂದು ಶಕ್ತಿ ಅಂದರೆ ಮಗ ಅಂದರೆ ತಪ್ಪಾಗಲ್ಲ.
ಹೌದು,
ನಿಮ್ಮ ಪೇಯ್ಡ್ ಪ್ರೀಮಿಯರ್ಸಲ್ಲೂ ಬಂದಿದ್ರು, ಟೀಸರ್ ಲಾಂಚಲ್ಲೂ ಬಂದಿದ್ರು, ಟ್ರೈಲರ್ ಲಾಂಚಲ್ಲೂ ಬಂದಿದ್ರು, ನಿಮ್ಮ ಜೊತೆ ಟ್ರಾವೆಲ್ ಆಗ್ತಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ?
ನನ್ನ ಮಗ ನೀವು ಹೇಳ್ದಂಗೆ ಅದೇ ನನ್ನ ಬಲ, ನನ್ನ ಚೈತನ್ಯ ಎಲ್ಲವೂ ಕೂಡ ಶೌರ್ಯನೇ ಆಗಿದ್ದಾನೆ. ಸೊ ಹಾಗಾಗಿ ಆ ನನ್ನ ನನ್ನ ಎಲ್ಲ ಫೋಕಸ್ ಅವನ ಮೇಲಿದೆ. ಅವನಿಗೆ ರಿಪ್ಪನ್ ಸ್ವಾಮಿ ಸಿನಿಮಾ ಬಗ್ಗೆ ಅವನಿಗೆ ಏನೋ ಒಂದು ಎಕ್ಸೈಟ್ಮೆಂಟ್ ಇದೆ. ನಮ್ಮ ಜೊತೆ ಅವನು ಮೈಸೂರು ಮಂಗಳೂರಿಗೆಲ್ಲ ಬರೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಂಡಿದ್ದ. ಇಲ್ಲಿ ಪ್ರತಿ ಶೋ ಆದಾಗಲೂ ಬರೋ ಪ್ರಯತ್ನ ಮಾಡ್ತಾನೆ. ನನಗೆ ಬಹಳ ಖುಷಿ ನನ್ನ ಮಗನಿಗೆ ಇಷ್ಟ ಆಗ್ತಿರೋದು ಅಂದ್ರೆ, ಆ ಜನರೇಷನ್ಗೆ, ಅವನ ಸ್ನೇಹಿತರಿಗೆಲ್ಲ ಇಷ್ಟ ಆಗ್ತಿದೆ ಅಂದ್ರೆ, ಒಂದ್ ಕಡೆ ನಮಗೆ ರಿಪ್ಪನ್ ಸ್ವಾಮಿ ಸಿನಿಮಾ ಜನರೇಷನ್ಗಳನ್ನ ಏ ಒಂದೇ ಸಮಯದಲ್ಲಿ ಎಲ್ರಿಗೂ ಅದು ಮುಟ್ತಾ ಇದೆ ಅನ್ನೋದೊಂದು ಖುಷಿ ನನಗೆ.
ಸರ್, ನಿಮ್ಮನ್ನ ಆಡಿಯನ್ಸು ತುಂಬ ದಿನ ಕಾಣಿದ್ದಿಲ್ಲ, ಆದರೆ ಈ ಆರೋಗೆಂಟ್ ವೇ ಅಲ್ಲಿ ನಿಮ್ಮನ್ನ ನೀವು ಪೋರ್ಟ್ರೇ ಮಾಡ್ಕೊತಿರೋದು ಸ್ಕ್ರೀನ್ ಮೇಲೆ ಅವ್ರಿಗೆ ಇನ್ನೂ ಹೆಚ್ಚಾಗಿ ಪ್ರೀತಿ ಹುಟ್ಟಾಗ್ತಿದೆ. ಸೊ ಚಿನ್ನಾರಿ ಮುತ್ತ vijay raghavendra ಇಂದ ರಿಪ್ಪನ್ ಸ್ವಾಮಿ vijay raghavendra ಆಗ್ತಾರ ಅಂತ?
ಅದು ನನಗೆ ಗೊತ್ತಿಲ್ಲ. ಆದ್ರೂ ಕೂಡ ಈಗಲೂ ಹೊರಗಡೆ ಬರ್ತಿದ್ರು ಕೂಡ ಅವ್ರ ಅವ್ರ ಬಾಯಲ್ಲಿ ಫಸ್ಟ್ ಬರೋದು ರಿಪ್ಪನ್ ಸ್ವಾಮಿ ಚೆನ್ನಾಗಿ ಮಾಡಿದ್ರ ಚಿನ್ನಾರಿ ಮುತ್ತ vijay raghavendra ಅವ್ರೆ ಅಂತ ಹೇಳ್ತಾರೆ. ಸೊ ಅದು ಚಿನ್ನಾರಿ ಮುತ್ತ ಅನ್ನೋದು ನನ್ನ ಇಡೀ ಜನ್ಮಕ್ಕಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಚಿನ್ನಾರಿ ಮುತ್ತ ಈ ತರ ಪಾತ್ರ ಮಾಡಿದಾರ ಅಂತ ಅಂತ ಅವ್ರು ಪ್ರಶಂಸೆ ಮಾಡಿದಾಗ ಅದಕ್ಕೆ ಬರೀ ನಾನು ಮಾಡಿಲ್ಲ, ಅದರಲ್ಲಿ ನನ್ನ ಜೊತೆ ಇರೋ ಎಲ್ಲಾ ಪಾತ್ರಗಳು, ಮಗಳ ಪಾತ್ರ ಮಾಡಿರೋ ಅಶ್ವಿನಿ ಅವರಾಗ್ಲಿ, ವಜ್ರಧೀರ್ ಸರ್ ಆಗ್ಲಿ, ಆಮೇಲೆ ಆ, ನಮ್ಮ ಯಮುನಾ ಮೇಡಮ್ ಆಗ್ಲಿ, ಬಹಳ ಅದ್ಭುತ ಕಲಾವಿದರು, ಪ್ರಕಾಶ್ ತುಮಿನಾಡ್ ಸರ್, ಇವರೆಲ್ಲ ಬಹಳ ಚೆನ್ನಾಗಿ ಆಕ್ಟ್ ಮಾಡಿರೋದ್ರಿಂದ ನನ್ನ ಪಾತ್ರ ಆ ಥರ ಕಾಣಿಸ್ಕೊಳ್ಳುತ್ತೆ. ಸೊ ನಾನು ಇದಕ್ಕೆಲ್ಲದಕ್ಕೂ ನಾನು ನಿರ್ದೇಶಕರಿಗೆ thanks ಹೇಳ್ತೀನಿ.
Okay sir, sri murali ಅವರು ಹೇಳ್ತಾ ಇದ್ರು ಇಷ್ಟೊಂದು ಆರೋಗೆಂಟಾಗಿ ನಾನು ಎಲ್ಲೂ ನೋಡಿರಲಿಲ್ಲ ಅಂತ. ಪ್ರೆಸ್ ಮೀಟಲ್ಲಿ ಮೊನ್ನೆ ಟ್ರೈಲರಲ್ಲಿ ಬಂದಾಗ ನಿಮ್ಮ ತಂದೆಯವರು ಹೇಳಿದರು. ಸೊ ಎಲ್ಲರಿಗೂ ಇದು ನಿಮಗೆ ಡಿ ನಿಮ್ಮ ಕೆರಿಯರಲ್ಲೇ ಇದೊಂದು ಡಿಫ್ರೆಂಟ್ ಸೆಲೆಕ್ಷನ್ ಆಫ್ ಸ್ಕ್ರಿಪ್ಟ್ ಅನ್ಸುತ್ತೆ.
Surprise element.
Surprise.
ನಾನು ಸೆಲೆಕ್ಟ್ ಮಾಡಿಲ್ಲ, ನನ್ನ ಡೈರೆಕ್ಟರ್ ಸೆಲೆಕ್ಟ್ ಮಾಡಿದ್ರೆ ನಾನು ಈ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಆ ಆರೋಗೆನ್ಸ್ ಆಗಲಿ, ಆ ಸಿಟ್ಟು ಆಗಲಿ, ಆ ಮೌನ ಆಗಲಿ, ಇವೆಲ್ಲವೂ ಆ ಪಾತ್ರಕ್ಕೆ ಬೇಕಾಗಿತ್ತು. ಒಬ್ಬ ಕಲಾವಿದನಾಗಿ ನನ್ನಲ್ಲಿ ಒಂದು ಸ್ವಾರ್ಥ ಆಯಿತು, ಬೇರೆ ಬೇರೆ ಥರ ಪಾತ್ರಗಳನ್ನ ಟ್ರೈ ಮಾಡಬೇಕು, ಸ್ವಲ್ಪ ಚಾಲೆಂಜಿಂಗ್ ಆಗಿರೋ ಟ್ರೈ ಮಾಡಬೇಕು ಅಂತ. ಅಂತ ಒಂದು ಆ ದಾರಿಲಿ ನನಗೆ ರಿಪ್ಪನ್ ಸ್ವಾಮಿ ಬಹಳ ದೊಡ್ಡ ಹೆಸರನ್ನ, ಬಹಳ ಪ್ರಶಂಸೆಯನ್ನ, ಇನ್ನು ಮೇಲೆ ಗೆಲುವನ್ನ, ಯಶಸ್ಸನ್ನ ಕೊಡುವಂತ cinema.
Okay sir, all the best sir. Next.
Sir, next line ups ಏನಿದೆ ಸರ್ ನಿಮ್ದು?
ಸರ್ ನೆಕ್ಸ್ಟ್ ಬರುತ್ತೆ. ಇದಾದ್ಮೇಲೆ ಪಿ ಸಿ ಶೇಖರ್ ಜೊತೆ ಮಹಾನ್ ಅಂತ ಮಾಡ್ತೀನಿ, ಪಿ ಸಿ ಶೇಖರ್ ಸರ್ ಜೊತೆ. ನಂತರ ನಮ್ಮ ಸೀತಾರಾಮ್ ಟೀಮ್ ಜೊತೆ ಸೀತಾರಾಮ್ ಕಂಟಿನ್ಯೂಷನ್ ಒಂದು ಬರ್ತಾ ಇದೆ. ಅದಾದ್ಮೇಲೆ ಕುರ್ಕ ಅಂತ ಒಂದು ಸಿನಿಮಾ ಮಾಡ್ತಿದ್ದೀನಿ, ರುದ್ರಾಭಿಷೇಕಂ ಅಂತ ಸಿನಿಮಾ ಮಾಡ್ತಿದ್ದೀನಿ.
ನಿಮ್ಮ ಆಶೀರ್ವಾದ ಹೀಗೆ ನಡ್ಸ್ಕೊಂಡು ಹೋಗ್ತಾ ಇರೋ ಜೊತೆಗೆ ಹೋಗೋಣ.
ಸ್ಟಾರ್ ಕಾಂಬಿನೇಷನಲ್ಲೆಲ್ಲ ಏನಾದರೂ ನೋಡ್ಬೋದಾ ಅಂತ ನಿಮಗೆ?
ಯಾರೇ ಬಂದರೂ ಅವ್ರ ಜೊತೆ ಕೆಲಸ ಮಾಡ್ತೀನಿ. ಇದುವರೆಗೂ ಬಹಳ ಸ್ಟಾರ್, ಅಂದರೆ ಮಲ್ಟಿ ಸ್ಟಾರ್ ಸಿನಿಮಾ ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಇತ್ತೀಚೆಗೆ ಅದು ಟ್ರೆಂಡ್ ಕಡಿಮೆ ಆಗಿದೆ.
ಹಾಂ.
ಬಹುಶಃ ಆ ಟ್ರೆಂಡ್ ಶುರು ಮಾಡಬೇಕಾಗತ್ತೆ ನಾನು.
ಹ್ಞೂ ಹ್ಞೂ
ಸರ್, ಅಭಿಮಾನಿಗಳ ಕೋರಿಕೆ ಮಿಂಚಿನ ಓಟ ಟೂ ಬರಲಿ ಅಂತ.
ನನಗೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ನಾನು ಮುರಳಿ ಕಾಯ್ತಾ ಇದ್ದೀವಿ, ಅದಕ್ಕೆ ಅವಕಾಶ ಬರಲಿ, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಓಕೆ ಓಕೆ
ಸೆಟ್ ಕೂಡ ಮಾಡಿದ್ದಾರೆ, ಹೇಗೆ ಅನಿಸ್ತು?
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ ಸರ್. ಇಷ್ಟು ತನಕ ಹೇಳಿದರು, ಇದೊಂದು ಟೀಮ್ ವರ್ಕ್. ನನಗೆ ನಾನು ಮುಂಚೆ ಮಾಡಿರೋ ಮೂವಿಗಿಂತ ಆಫ್ಟರ್ ಲಾಂಗ್ ಬ್ರೇಕ್ ನಾನು ಒಂದು ಒಳ್ಳೆ ಸಬ್ಜೆಕ್ಟ್ ಜೊತೆಗೆ ನಾನು ವಾಪಸ್ ಕನ್ನಡಕ್ಕೆ ಬಂದಿದ್ದೀನಿ. ಅದು ತುಂಬ ಖುಷಿ ಇದೆ. ಅದು ವಿಜಯ್ ಸರ್ ಜೊತೆಗೆ ನನಗೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದು ಕೂಡ ಅಷ್ಟೇ. ಯಾಕಂದರೆ ನಾನು ಕೂಡ ಚಿನ್ನಾರಿ ಮುತ್ತ ನೋಡಿಕೊಂಡು ಬೆಳೆದೋಳೆ. ಇವತ್ತು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಬೇಕಾದ್ರೆ ಅಷ್ಟು ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಸಿನಿಮಾ ಒಳಗಡೆ ಬರ್ತಾರೆ ರಿಪ್ಪನ್ ಸ್ವಾಮಿ ಅಂತ ಬರ್ತಾರೆ, ಹೊರಗಡೆ ಹೋಗ್ತಾ ಆ ಮಂಗಳ ಅನ್ನೋ ಕ್ಯಾರೆಕ್ಟರ್ ಎಲ್ಲರ ಮನಸ್ಸಲ್ಲಿ ಉಳಿಯುವಂಥದ್ದು ಒಂದು ಬೋಲ್ಡ್ ಆದ್ದು ಒಂದು ಸ್ಟ್ರಾಂಗ್ ಪಾತ್ರದ ಜೊತೆಗೆ ನಾನು ವಾಪಸ್ ಕನ್ನಡಕ್ಕೆ ಬಂದಿದ್ದೀನಿ. ಇದೆಲ್ಲ ಕ್ರೆಡಿಟ್ ಆ್ಯಕ್ಚುಲಿ ನಮ್ಮ ಕಿಶೋರ್ ಸರಿಗೆ ಹೋಗಬೇಕು. ಇವತ್ತು ನಾವು ಶೋ ನೋಡಿದ್ಮೇಲೆ ಎಲ್ಲರೂ ಹೇಳ್ತಾರೆ ಇದು ಸ್ಟೋರಿ ನರೇಷನ್ ಚೆನ್ನಾಗಿದೆ, ನೀವು ಹೇಳಿದ್ರಿ ಮಲಯಾಳಂ ಸಾಯಿಲಲ್ಲಿದೆ ಮೂವಿ ಅಂತ ಅಂದು. ಖಂಡಿತವಾಗ್ಲೂ, ಯಾಕಂತಂದರೆ ನಮ್ಮಲ್ಲೂ ಹೊಸ ಪ್ರಯತ್ನನ ಮಾಡಿದ್ದೀವಿ ನಾವು. ಅದನ್ನು ಜನ ಎಷ್ಟು ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ಕೊತಾರೆ, ಅದರಲ್ಲೂ ಮಂಗಳ ಅನ್ನೋ ಕ್ಯಾರೆಕ್ಟ್ರನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೊತಾರೆ ಅನ್ನೋದಿತ್ತು. ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಾರೆ. ಮಲೆನಾಡು ಹುಡುಗಿಯಾಗಿ ಮಲೆನಾಡು ಕ್ಯಾರೆಕ್ಟ್ರಲ್ಲಿ ಕಾಣಿಸ್ಕೊಂಡಿರೋದು ಮೊದಲನೇ ಸತಿ, ತುಂಬಾ ಖುಷಿ ತಂದೆ.
ಮ್ಯಾಮ್, ಪ್ರೇಕ್ಷಕರಿಂದ ಬಂದ ಮತ್ತು ಬೆಸ್ಟ್ ಕಮೆಂಟ್ ಯಾವುದು ಮ್ಯಾಮ್? ಏನು ಹೇಳ್ತಾ ಇದ್ದಾರೆ?
ಇಲ್ಲ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದ್ದೀರಾ ಅಂತಿದ್ದೀರಾ. ಆಮೇಲೆ ಅಷ್ಟೇ ನೋಡ್ಲಿಕ್ಕೂ ಹೆದರಿಕೆ ಆಗ್ತಾ ಇದೆ ಅಂತ ಅಂತಿದ್ದಾರೆ. ಸೊ ಇದು ಹೇಗೆ ಅಂತಂದರೆ ಯಾರು ಯಾವ ದೃಷ್ಟಿಕೋನದಲ್ಲಿ ನೋಡ್ತಾರೆ ಅದ್ರ ಮೇಲೆ ಇದು ನಿಂತಿದೆ ಅಂತಲೇ ಹೇಳ್ಬೋದು. ಅವ್ರವ್ರು ಹೇಗೆ ತಗೊಂತಾರೆ ಅಂತ. ಬಟ್ ನಾನು ಇವತ್ತು ಇವತ್ತಿನ ಸೊಸೈಟಿ ಹೆಣ್ಮಕ್ಳನ್ನ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ಮೂವಿ ಮೂಲಕ ಅಂತಲೇ ಹೇಳ್ಬೋದು. ಅದು ಅದಕ್ಕೆ ಹೇಳಿದ್ದು ನಾನು ಅವರವರ ಭಾವಕ್ಕೆ ತಕ್ಕಂತೆ ಅಂತ ಹೇಳಿ. ಸೊ ಅದನ್ನು ನೀವು ಪಾಸಿಟಿವ್ ಆಗಿ ತೊಗೊಂಡ್ರೆ ಪಾಸಿಟಿವ್ ಆಗಿ, ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವ್ ಆಗಿ, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಎಲ್ಲ ಹೆಣ್ಮಕ್ಳು ನೋಡಬೇಕಾಗಿರೋಂಥ ಒಂದು ಪಾತ್ರ. ಯಾಕಂತ ಅಂದರೆ ಇವತ್ತು ಎಷ್ಟೋ ಮನೆಗಳಲ್ಲಿ ಆಗು ಹೋಗುಗಳನ್ನ ತಡೆಯೋಕ್ಕಾಗದೆ ಸೂಸೈಡ್ ಮಾಡ್ಕೊತಿದ್ದಾರೆ, ಇನ್ನೊಂದು ಮತ್ತೊಂದು ಮಾಡ್ಕೊತಾ ಇದ್ದಾರೆ. ಅಂಥ ಹೆಣ್ಮಕ್ಳಿಗೆ ಒಂದು ಧೈರ್ಯವಾಗಿ ಬದುಕನ್ನು ಸಾಗಿಸ್ಬೇಕು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದನ್ನೇ ನಮ್ಮ ಡೈರೆಕ್ಟರು ಪ್ರಯತ್ನ ಪಟ್ಟಿದ್ದಾರೆ, ಅದನ್ನು ನೀವು ತೆರೆ ಮೇಲೆ ನೋಡ್ಬೋದು. ಹಾಗಾಗಿ ಎಲ್ಲ ಹೆಣ್ಮಕ್ಳುಗಳು ಈ ಸಿನಿಮಾನ ನೋಡ್ಬೋದು, ನೋಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಿನಿಮಾದ ಟ್ರೈಲರ್ ನೋಡಿ ಅಥವಾ ಸಿನಿಮಾ ನೋಡಿ ಏನಾದರೂ ಆಫರ್ ಬಂದಿತ್ತಾ ನೆಕ್ಸ್ಟ್ ಸಿನಿಮಾಗೆ ಏನಾದರೂ?
ಖಂಡಿತ ಸರ್, ಬರ್ತಾ ಇದೆ. ಆದರೆ ನಾನು ಈ ಸಿನಿಮಾಕ್ಕೋಸ್ಕರ ಕಾಯ್ತಾ ಇದ್ದೆ. ಯಾಕಂದರೆ ನಂದು ತಮಿಳಲ್ಲಿ ಲಾಸ್ಟು ಈಗ ಜೀವಿ ಅನ್ನೋದು ಸೀರೀಸ್ ಆಗಿ ಹೊರಗಡೆ ಬರ್ತಾ ಇದೆ.
Okay
ನಾನೀಗ ತಮಿಳು ಮಲಯಾಳಮಲ್ಲಿ ಮಾಡ್ತಾ ಇದ್ದೀನಿ. ಇನ್ನು ಇಂಥ ಒಳ್ಳೆ ಸಬ್ಜೆಕ್ಟು ಸ್ಟ್ರಾಂಗ್ ಆಗಿರೋ ಸ್ಕ್ರಿಪ್ಟ್ ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ.
okay ma'am, thank you.
Thank you sir, thank you.